ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಅಮೃತಧಾರೆ ಸೀರಿಯಲ್ನ ಮುಂದಿನ ಸಂಚಿಕೆ ಏನು ಅಂತ ನೋಡೋಣ. ಜಯದೇವನ ನಿಜ ಬಣ್ಣ ತಿಳಿಯದ ಮಲ್ಲಿ ತನ್ನ ಗಂಡನಾದ ಜಯದೇವನ ಹತ್ರ ಬಂದ್ಬಿಟ್ಟು ತನ್ನ ಎಲ್ಲ ಬಸ್ರಿ ಬೈಕಿನ ತೀರಿಸ್ತೀರಾ ಅಂತ ಹೇಳಿ ಮಲ್ಲಿ ಕೇಳ್ತಾಳೆ. ಆಗ ಜಯದೇವ್ ಏನು ಪ್ರಶ್ನೆ ಅಂತ ಕೇಳ್ತೀಯ ಮಲ್ಲಿ ಅಂತ ಹೇಳಿ ಜಯದೇವ್ ಹೇಳ್ತಾನೆ. ನಾಚ್ಕೊಂಡು ಮಲ್ಲಿ ನನಗೆ ಮಣ್ಣು ತಿನ್ನಬೇಕು ಅಂತ ಬಯಕೆ ಆಗ್ತಿದೆ ಅಂತ ಹೇಳಿ ಮಲ್ಲಿ ಜಯದೇವನ ಹತ್ರ ಹೇಳ್ಕೊಳ್ತಾಳೆ. ಆಗ ಜಯದೇವ್ ಮನಸ್ಸಿನಲ್ಲಿ ಕೋಪಗೊಂಡು ಮಣ್ಣ ಎಲ್ರಿಗೂ ತಿನ್ನಿಸ್ತೀನಿ ತಿನ್ನಿಸ್ತೀನಿ ಅಂತ ದ್ವೇಷದಿಂದ ಮನಸ್ಸಲ್ಲೇ ಹೇಳ್ಕೊಳ್ತಾನೆ. ಇತ್ತ ಜಯದೇವನ ಸತ್ಯನೆಲ್ಲ ತಿಳಿದ ಭೂಮಿಕಾ ಮತ್ತು ಗೌತಮ್ ಕೋಪದಿಂದ ಎಷ್ಟು ನಾಟಕ ಆಡ್ತಿದ್ದಾನೆ ನೋಡು ಅಂತ ಹೇಳಿ ಭೂಮಿಕಾಗೆ ಗೌತಮ್ ಹೇಳ್ತಾನೆ. ಆಗ ಗೌತಮ್ಗೆ ಭೂಮಿಕಾ ಗೌತಮ್ಗೆ ಏನು ಮಾಡೋದು ಅಂತ ಮುಂದೆ ಯೋಚನೆ ಮಾಡೋಣ ಎಂದು ಭೂಮಿಕಾ ಹೇಳ್ತಾಳೆ. ಆಗ ಭೂಮಿಕಾ ಮತ್ತು ಗೌತಮ್ ಜಯದೇವ್ಗೆ ತಕ್ಕ ಪಾಠ ಕಲಿಸಲು ತನ್ನ ತಂಗಿಯ ಸ್ನೇಹಿತೆಯಾದ ದಿಯಾ ಮನೆಗೆ ಹೋಗೋಕ್ಕೆ ರೆಡಿ ಆಗ್ತಾರೆ. ನಂತರ ಭೂಮಿಕಾ ಮತ್ತು ಗೌತಮ್ ದಿಯಾ ಮನೆಗೆ ಹೋಗ್ಬಿಟ್ಟು ಬೆಲ್ ಹೊಡಿತಾರೆ. ಬಾಗಿಲು ತೆಗೆದು ನೋಡಿದಾಗ ದಿಯಾಗೆ ಶಾಕ್ ಆಗುತ್ತೆ. ಯಾಕಂದರೆ ಮನೆ ಮುಂದೆ ಗೌತಮ್ ಮತ್ತು ಭೂಮಿಕಾ ನಿಂತಿರ್ತಾರೆ. ಗೌತಮ್ ಮತ್ತು ಭೂಮಿಕಾ ದಿಯಾ ಮನೆಗೆ ಯಾಕೆ ಬಂದರು, ದಿಯಾ ಗೌತಮ್ ಮತ್ತು ಭೂಮಿಕಾನ ನೋಡಿ ಯಾಕೆ ಶಾಕ್ ಆದ್ಲು, ಇವೆಲ್ಲದನ್ನು ತಿಳಿಬೇಕಂದ್ರೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ್ದಾದ್ರು ಸೀರಿಯಲ್ದು ನಿಮಗೆ ಮುಂದಿನ ಸಂಚಿಕೆ ಬೇಕು ಅಂದರೆ ಪ್ಲೀಸ್ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. Thanks for the watching.